ಅಬ್ಬರಕುಪ್ಪೆ ಕಾಲೋನಿ ಸೇರಿ ಮಾಡಿರ್ತಕ್ಕಂಥ ಶಾಲೆ ಇದು. ಇವತ್ತು CSR activities ಏನು ತಮಗೆ ಬರ್ತಕ್ಕಂಥ ಕಾರ್ಖಾನೆಗಳಲ್ಲಿ ಬರ್ತಕ್ಕಂಥ ಲಾಭಾಂಶದಲ್ಲಿ ಕೆಲವೊಂದು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸ್ಕೀಮ್ನಲ್ಲಿ ಇವತ್ತು ಟಿ ಕ್ಯಾಪ್ ಅವರು, ಟೊಯೋಟಾ ಕಿರ್ಲೋಸ್ಕರ್ ಆಟೋ ಪಾರ್ಟ್ಸ್ ಅವರ ವತಿಯಿಂದ ಬಹಳ ಸುಂದರವಾದಂಥ ಸುಸಜ್ಜಿತವಾದಂಥ ಒಂದು ಶಾಲಾ ಕೊಠಡಿಗಳನ್ನು ಇವತ್ತು ನಾವು ಬಹಳ ಸಂತೋಷದಿಂದ ಉದ್ಘಾಟನೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ KN Prasad ರವರೇ, ಅದೇ ರೀತಿ ಸನ್ಮಾನ್ಯ ಶ್ರೀ ಅಕಿರು ಕೊಬಯಾಶಿರವರೇ, you can understand Kannada? ಹಾಗೆ ನಮ್ಮ ಹರಿಪ್ರಸಾದ್ ಅಧ್ಯಕ್ಷರಾದಂಥ ಹರಿಪ್ರಸಾದ್ ರವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಮಂಜುಳಾರವರೇ, ಮತ್ತೆ ನಮ್ಮ ಸದಸ್ಯರಾದಂಥ ಶ್ರೀಮತಿ ಯಲ್ಲಮ್ಮನವರೇ, ನಮ್ಮ ಮುಖಂಡರಾದಂಥ ಸನ್ಮಾನ್ಯ ಬೆಟ್ಸ್ವಾಮಿ, ರಮೇಶ್, ಲೋಕೇಶ್, ಎಲ್ಲ ಮುಖಂಡರುಗಳೇ, ಮತ್ತೆ ನಮ್ಮ ಪುರಸಭೆಯ ಮುಖ್ಯ ಅಧಿಕಾರಿಗಳೇ, ಶಿಕ್ಷಣ ಇಲಾಖೆಯಿಂದ ಬಂದಿರತಕ್ಕಂಥವ್ರೆ, ಮತ್ತೆ ಇಲ್ಲೆಲ್ಲ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ, ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಇದೊಂದು ಉತ್ತಮವಾದಂತಹ ಕೆಲಸ. CSR funds ಅನ್ನ ಎಲ್ಲಿ ನಾವು ಉಪಯೋಗಿಸಬೇಕು ಅಂತಕ್ಕಂಥ ಆಲೋಚನೆ ಬಹಳ ಮುಖ್ಯ. ಎಲ್ಲಿ ತುಳಿತಕ್ಕೆ ಒಳಗಾದಂತ ಜನಾಂಗ ವಿದ್ಯಾಭ್ಯಾಸದಿಂದ ದೂರ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಅವರಿಗೆ ವಿದ್ಯಾಭ್ಯಾಸವನ್ನ ಕೊಟ್ಟು ಮುಖ್ಯ ವಾಹಿನಿಗೆ, ಸಮಾಜದ ಮುಖ್ಯ ವಾಹಿನಿಗೆ ತರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ದಿಕ್ಕಿನಲ್ಲಿ ಇವತ್ತು ನಮ್ಮ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ವತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ. ಇದರ ಸದುಪಯೋಗವನ್ನ ನಮ್ಮ ಮಕ್ಕಳು ಮತ್ತು ಶಿಕ್ಷಕರು ಪಡ್ಕೋಬೇಕು. ಇಲ್ಲಿ ಎಷ್ಟು ಜನ ಶಿಕ್ಷಕರು, 60 ಜನ 70 ಜನ ಮಕ್ಕಳು ಅವ್ರೆ ಅಂತ ಗೊತ್ತಾಯ್ತು ನನಗೆ. ಮತ್ತು ಶಿಕ್ಷಕರ ಸಂಖ್ಯೆ ಕಡಿಮೆ ಇದೆ, ಇಬ್ಬರಿಬ್ರು ಶಿಕ್ಷಕರವ್ರೆ ಅಂತೇಳಿ. ಎಲ್ಲ ರೋಡಲ್ಲಿ ಓಡಾಡೋರ್ಗೆ, ಬಸ್ ಹತ್ರ ಇರೋರ್ಗೆಲ್ಲ ಜಾಸ್ತಿ ಕೊಟ್ಬಿಡ್ತೀರಾ, ಸ್ವಲ್ಪ ಒಳಗೆ ಬರೋರ್ಗೆಲ್ಲ ಕಡಿಮೆ ಆಗ್ತೀರಾ ನೀವು, ಅದೇ ಸಮಸ್ಯೆ. 70 ಜನಕ್ಕೆ ಏನು ಎಷ್ಟು ಇಬ್ರು ಟೀಚ್ ಮಾಡಕ್ಕಾಯ್ತದೇನ್ರಿ ಇಲ್ಲಿ? ಸರಿಯಾದ ರೀತಿಯಲ್ಲಿ ಕ್ರಮ ತಗೋಬೇಕಲ್ವಾ ನೀವು? 4 ಜನ, 3 ಜನ, 4 ಜನ ಇರೋ ಕಡೆ ಇಬ್ಬಿಬ್ರನ್ನ ಹಾಕ್ತೀರಾ, 70 ಜನ ಇರೋ ಕಡೆ ಇಬ್ಬರನ್ನ ಹಾಕ್ತೀರಾ. ವ್ಯವಸ್ಥೆ ಸರಿ ಮಾಡ್ಬೇಕು ನೀವು. ಆಯ್ತು, ಒಂದು 4-5 ಜನ ಶಿಕ್ಷಕರು ಇರಬೇಕು. ಇವತ್ತು ಶಿಕ್ಷಣ ನಮ್ಮೆಲ್ಲರ ಆದ್ಯ ಕರ್ತವ್ಯ, ಅದೊಂದು ಮೂಲಭೂತವಾದಂತಹ ಹಕ್ಕು ನಾವು ಕೊಡಲೇಬೇಕು. ಸರ್ಕಾರ ಅದರ ಜವಾಬ್ದಾರಿ, ಶಿಕ್ಷಣ ಮತ್ತೆ ಆರೋಗ್ಯ ಅಂತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅದರಂತೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, DK Shivakumar ಅವರು ಕಳೆದ ಬಾರಿ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಇವತ್ತು ನಾವು ಶೂ ಭಾಗ್ಯವನ್ನು ಕೂಡ ಕೊಟ್ಟಿದ್ದೀವಿ. ಮತ್ತೆ ಪ್ರತಿ ದಿವಸ ಹಾಲು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ, ಹಾಲು ಕೊಡ್ತಕ್ಕಂಥದ್ರಲ್ಲಿ ಎರಡು ಉದ್ದೇಶ ಇದೆ. ಒಂದು, ರೈತರಿಗೂ ಕೂಡ ಅನುಕೂಲ ಆಗ್ಬೇಕು, ನಮ್ಮ ಮಕ್ಕಳಿಗೂ ಕೂಡ ಪೌಷ್ಟಿಕವಾದಂತಹ ಆಹಾರ ಸಿಗ್ಬೇಕು. ಆದ್ರೆ ನಿನ್ನೆ ಮೊನ್ನೆ ಮೊಟ್ಟೆಯನ್ನು ಕೂಡ ಕೊಡ್ತಕ್ಕಂಥ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀವಿ. ಆದ್ರೆ ನಾವು ಹೇಳ್ತಕ್ಕಂಥದ್ದು ಏನಂದ್ರೆ, ಶಿಕ್ಷಕರು ಮತ್ತೆ ನಾವುಗಳು ಜವಾಬ್ದಾರಿ ಜಾಸ್ತಿ ಇದೆ, ಅದನ್ನ ಪ್ರಾಮಾಣಿಕವಾಗಿ ಮಕ್ಕಳಿಗೆ ತಲುಪಿಸ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಆ ಕೆಲಸವನ್ನ ಮಾಡಬೇಕು. ಇವತ್ತು ಟಿ ಕ್ಯಾಪ್ ಅವರು 2 ಕೋಟಿ ವೆಚ್ಚದಲ್ಲಿ ಸುಮಾರು 5 ಕೊಠಡಿಗಳು, 5 ಕೊಠಡಿಗಳು ಸಂಪೂರ್ಣವಾಗಿ ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಂತೆ ಮಕ್ಕಳಿಗೆ ಇನ್ಯಾವುದು ಕೂಡ ಸರ್ಕಾರ ಮೂಲಭೂತ ಸೌಕರ್ಯದ ವಿಚಾರದಲ್ಲಿ ಈ ಕಡೆ ತಿರುಗಿ ನೋಡಬಾರ್ದು, ಆ ರೀತಿ ತಾವು ಮಾಡಿದ್ದೀರಾ. ತಮಗೆ ನನ್ನ ಕ್ಷೇತ್ರದ ಜನತೆಯ ಪರವಾಗಿ, ಈ ಭಾಗದ ಜನಗಳ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ, ನಮ್ಮೆಲ್ಲರ ಜವಾಬ್ದಾರಿಯಂತೆ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಕರೆಸಿ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಟಿ ಕ್ಯಾಪ್ ರವರಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.